ಗೈಸ್, ಇವಾಗ ಮಂಚಿಗಿರಲ್ಲಿ ಇದೀವಿ. ಎಗ್ ರೈಸ್ ತಿನ್ಕೊಂಡ್ಬಿಟ್ಟು ಹೋಗೋಣ. ಎಗ್ ರೈಸ್ ಎಸ್, ಇವಾಗಷ್ಟೇ ಯಲ್ಲಾಪುರ ರೀಚ್ ಆಗಿದ್ದೀವಿ. ಲೊಕೇಶನ್ ಹೇಳ್ತಾ ಹೇಳ್ತಾ ಟಿ ಎಸ್ ಎಸ್ ಎಲ್ಲ ತಿರ್ಗಾಡಿಸ್ತಾ ಇದ್ದಾನೆ. ಆ, ಇಷ್ಟೋ ತನಕ ಕಾದೆ ಕಾದೆ ಕಾದೆ. ಹಾಯ್ ಎಲ್ಲ ನಮಸ್ಕಾರ ಕರ್ನಾಟಕ ಮತ್ತೆ ಕರ್ನಾಟಕರಿಗೆ. ಇವತ್ತು ಹೋಗ್ತಾ ಇರೋದು ಒಂದು ಪ್ಲೇಸಿಗೆ. ಯಾವ ಪ್ಲೇಸ್ ಅಂತ ನನ್ನ ಬ್ರದರ್ ಹೇಳ್ತಾನೆ. ಯಾವ ಪ್ಲೇಸಿಗೆ ಹೋಗೋದು?
ಇವತ್ತು ನಾವು ಪ್ಲಾನ್ ಮಾಡಿದ್ದು ಒಂದು ವಿಶಾಲವಾದ ಜಾಗ ಹೋಗೋಣ ಅಂತ. ಅಲ್ಲಿ ಹೋಗ್ಬಿಟ್ಟು ನೋಡೋಣ ಯಾವ ತರ ಇರುತ್ತೆ ಅಂತ
ವಿಶಾಲವಾದ ಜಾಗ ಅಂದ್ರೆ ಗ್ರೌಂಡ್ ತರಾನ ಅಥವಾ ಗುಡ್ಡ ತರಾನ?
ಒಂದು ಗುಡ್ಡ ತರ, ಕಾಡ್ ತರಾನೇ ಹೇಳ್ಬೋದು, ಒಂದು ಮೈದಾನ ತರಾನೇ ಹೇಳ್ಬೋದು ನೋಡು.
ಅವನು ಹೋಗಿದೆ ಅಂತ ನಂಗೆ ಗೊತ್ತಿಲ್ಲ ಆ ಪ್ಲೇಸ್ ಏನು ಹೆಂಗಂತ. ಹೋಗ್ತಾ ಇರೋದು ರೀಲ್ಸ್ ಶೂಟ್ ಮಾಡಕ್ಕೆ. ಗೈಸ್, ಇವಾಗ ಒಂದೂವರೆ ಸಮಥಿಂಗ್ ಆಗಿದೆ. ಈಗ ಎಗ್ ರೈಸ್ ತಿನ್ಕೊಂಡ್ಬಿಟ್ಟು ಹೋಗೋಣ.
ಒಂದೂವರೆ ಅಲ್ಲ ಬ್ರೋ, ಎರಡು ಗಂಟೆ.
ಹಾ, ಎರಡು ಗಂಟೆ ಆಗಿದೆ. ಇವಾಗ ಎಗ್ ರೈಸ್ ತಿನ್ಕೊಂಡ್ಬಿಟ್ಟು, ಸ್ವಲ್ಪ ಹೊಟ್ಟೆ ಹಸಿತಾ ಇದೆ ಇವಾಗ, ಸ್ವಲ್ಪ ಎಗ್ ರೈಸ್ ತಿನ್ಕೊಂಡ್ಬಿಟ್ಟು ಹೋಗೋಣ ಅಂತ. ಗೈಸ್, ಇವಾಗ ಮಂಚಿಗಿರಲ್ಲಿ ಇದೀವಿ. ಎಗ್ ರೈಸ್ ತಿನ್ಕೊಂಡ್ಬಿಟ್ಟು ಹೋಗೋಣ. ಎಗ್ ರೈಸ್ ಎರಡು ಎಗ್ ರೈಸು, ಎರಡು ಹಾಫ್ ಕಬಾಬು ಆರ್ಡರ್ ಮಾಡಿಬಿಟ್ಟು ಹೊರಗಡೆ ಬಂದು ನಿಂತ್ಕೊಂಡೆ. ಐದು ನಿಮಿಷದ ನಂತರ ಬಿಸಿ ಬಿಸಿ ಎಗ್ ರೈಸು, ಅದ್ರ ಜೊತೆಗೆ ಕಬಾಬ್ ರೆಡಿ ಆಯಿತು. ಬ್ರದರ್ ತಿಂತವನೆ. ಈಗ ನನ್ನ batting start. Guys, just egg rice ತಿಂದಾಯ್ತು. ಇವಾಗ ಹೋಗ್ತಾ ಇದೀವಿ ಗುರು. ಗೈಸ್, ಇವಾಗ ಅಶೋಕ ಮನೆ ಹೋಗ್ಬಿಟ್ಟು ಹಾಗೆ ಹೋಗೋಣ ಅಂತ ಐಟಮ್ಸ್ ಕೊಟ್ಬಿಟ್ಟು ಮತ್ತೆ ನಮ್ಮ ಲೊಕೇಶನ್ಗೆ ಹೋಗ್ತೀವಿ. ನೋಡೋಣ ಏನೆಲ್ಲ ಆಗುತ್ತೆ ಅಂತ. ಇವತ್ತು ಇವತ್ತು ಡಿಟೇಲ್ ವಿಡಿಯೋ ಕಾಣುತ್ತೆ ನಿಮಗೆ, ನೋಡ್ಲಿಕ್ಕೆ ಸಿಗುತ್ತೆ. ಇವಾಗ ಬೆಳಗ್ಗೆ ಎದ್ದ ತಕ್ಷಣ ಇಲ್ಲಿ ಬಂದಿರೋದು. ಇವತ್ತು ಬೆಳಗ್ಗೆ ಎದ್ದ ಎದ್ದ ತಕ್ಷಣ ಅಲ್ಲ, ಸ್ವಲ್ಪ ಇವನು ಬಂದಾದ್ಮೇಲೆ ಒಂದು ಟೆಂಟ್ ಇತ್ತಾಯ್ತಾ, ಅದು ಕ್ಯಾಂಪ್ ಇತ್ತು ನಮ್ಮದು ಟೆಂಟು, ಅದು ಮುಗಿಸ್ಕೊಂಡ್ಬಿಟ್ಟು ಈಗ ಬರ್ತಾ ಇದೀವಿ. ಸ್ವಲ್ಪ ಕಣ್ಣು ಮಿರಿ ಮಿರಿ ಅಂತ ಇದೆ, ಅಂದರೆ ನೈಟ್ ಎಲ್ಲ ಟೆಂಟಲ್ಲಿ ಇದ್ವಿ ಫ್ರೆಂಡ್ಸ್ ಜೊತೆ, ಅದಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಇದೆ ಇವಾಗ. ಅಂದರೆ ನಿದ್ದೆ ಬರ್ತಾ ಇದೆ. ಪೇಮೆಂಟ್ ಮಾಡಿದ್ವಿ. ಸೊ ಈಗ ಹೋಗ್ತಾ ಇರೋದು ಅಶೋಕ ಮನೆಗೆ. ಅಶೋಕ ಮನೆಗೆ ಹೋಗ್ಬಿಟ್ಟು ನಮ್ಮ ಲೊಕೇಶನಿಗೆ ರೀಚ್ ಆಗ್ತೀವಿ ಆಮೇಲೆ. ಓಕೆನಾ? ನೋಡ್ತಾ ಇರ್ರಿ, ಕಂಟಿನ್ಯೂ ನೋಡ್ತಾ ಇರ್ರಿ ಇವತ್ತಿನ ವಿಡಿಯೋ. ಸ್ವಲ್ಪ ನನ್ನ ವಾಯ್ಸು ಲೋ ಕೇಳ್ತಾ ಇರ್ಬೋದು, ಯಾಕಂದ್ರೆ ನಾನು ನಿದ್ದೆ ಅಂದರೆ ನಿದ್ದೆ ಗುಂಗಲ್ಲಿದ್ದೀನಿ ಅಂತ ಸ್ವಲ್ಪ ಅನಿಸ್ತಾ ಇರ್ಬೋದು ನಿಮಗೆ. ಹೌದು, ಇದ್ದೀನಿ. ನೋಡೋಣ, ಅಲ್ಲಿ ಹೋದ ಕೂಡಲೇ ನಾನು ಸ್ವಲ್ಪ ಆ್ಯಕ್ಟಿವ್ ಆದರೂ ಅದೇ. <laughs> ಈಗ ಹೋಗ್ಬಿಟ್ಟು ಮುಖ ತೊಳ್ಕೊಂಬರ್ತೀನಿ ಗುರು, ಸರಿಯಾಗುತ್ತೆ. ಓಕೆನಾ? ಸೊ ಗೈಸ್, ಅಶೋಕ ಮನೆ ಬಂದಿದ್ವಿ. ಸಣ್ಣ ಐಟಮ್ ಕೊಡೋದಿತ್ತು, ಕೊಟ್ಕೊಂಡು ಅವನು ಗೇಮಿಂಗ್ ಸೆಟಪ್ ಮಾಡಿದ್ದಾನೆ ಅಂತ ಹೇಳ್ದ. ಬಂದು ನೋಡೋ ಅಷ್ಟರಲ್ಲಿ ಮಸ್ತ್ ಸೆಟಪ್ ಮಾಡಿಟ್ಟಿದ್ದಾನೆ. ಯೂಟ್ಯೂಬ್ ಚಾನಲ್ ರೀಸೆಂಟ್ಲಿ ಸ್ಟಾರ್ಟ್ ಮಾಡ್ತಾವನಂತೆ, ಯಾವಾಗಂತ ಗೊತ್ತಿಲ್ಲ. ಯಾವಾಗ ಸ್ಟಾರ್ಟ್ ಮಾಡ್ತೀಯಪ್ಪ? <laughs> Twenty twenty five twenty twenty five date
Twenty twenty five first first.
ಹೊಸ ವರ್ಷಕ್ಕೆ ಸ್ಟಾರ್ಟ್ ಮಾಡ್ತಾವನಂತೆ. ಸಿಂಪಲ್ ಅಲ್ಲ, ಹೊಸ ವರ್ಷ ಅಂದ್ರೆ <laughs> ಹೊಸ ವರ್ಷಕ್ಕೆ ಸ್ಟಾರ್ಟ್ ಮಾಡ್ತಾನಂತೆ.
Hmm, simple.
ಹೊಸ ವರ್ಷದ ಒಂದನೇ ತಾರೀಕಿಗೆ ಅಲ್ಲ?
ಹ್ಮ್.
ಹ್ಮ್ ನ್ಯೂ ಇಯರಿಗೆ.
ಅಂದ್ರೆ ನ್ಯೂ ಇಯರ್ಗೆ, ನ್ಯೂ ಇಯರ್ಗೆ ಹೊಸ ಚಾನಲ್.
ಹ್ಮ್
ಹಾಗಾದ್ರೆ ನಾವೆಲ್ಲ ನೋಡುದೇ ಫುಲ್.
ಇಲ್ಲಿ ಗೇಮ್ ಆಡ್ತಾವನೆ.
ಎಲ್ಲ ಸೆಟಪ್ ಮಾಡಿ ಇಟ್ಟಿದ್ದಾನೆ ತಾನೆ ಅಲ್ಲ? ಹಾ,
ನಾವಂತೂ ವೇಟ್ ಮಾಡುವ, ನಾವಂತೂ ವೇಟ್ ಮಾಡುವ.
ಇದು ಪ್ರಮೋಷನ್ ವಿಡಿಯೋ ಅಲ್ಲ, ಸುಮ್ಮನೆ ಹಿಂಗ್ ಮಾಡ್ತಾ ಇರೋದು, ಓಕೆನಾ? ಅವನಿಗೆ ಪ್ರಮೋಷನ್ ಬೇಕಾದ್ರೆ ನಮ್ ಮಾಡ್ಕೊಡೋಣ, ಯಾಕಂದ್ರೆ ಫ್ರೀ ಅಂತೂ ಮಾಡಲ್ಲ. ಈಗ ಹೋಗ್ತಾ ಇದೀವಿ,
ಈಗ ಫೈನಲ್ ಆಗಿ ಹೊರಡೋ ಟೈಮ್ ಆಯ್ತು.
ಹೊರಡೋ ಟೈಮ್ ಆಯ್ತು.
ಯಾಕಂದ್ರೆ ತುಂಬಾ ತುಂಬಾ ಟೈಮ್ ಆಗಿದೆ ನಮ್ಗೆ ನೋಡುವ. ಅಲ್ಲಿ ಮತ್ತೆ ಇಲ್ಲಿ ಟೈಮ್ ಮಾಡಿದ್ರೆ ಅಲ್ಲಿ ಟೈಮ್ ಆಗುತ್ತೆ.
ಎಲ್ಲಿ?
ಅಲ್ಲಿ ನಾವು ಈಗ ಲೊಕೇಶನ್ಗೆ ಹೋಗ್ತಾ ಇದ್ವಿ. ಯಾವ ಲೊಕೇಶನ್ ಅದು ಮರ್ತೋಯ್ತು ಮಾರ್ರೆ ನನಗೆ.
ಏ ನೀನೇ ಕರ್ಕೊಂಡು ಹೋಗುದು, ನನಗ್ ಮಾಡ್ತಾ ಇದೆ ಅಂದ್ರೆ ಹೆಂಗೆ? ಅಲ್ಲ ಅಲ್ಲ ಗೈಸ್, ಇವಾಗಷ್ಟೇ ಯಲ್ಲಾಪುರ ರೀಚ್ ಆಗಿದ್ದೀವಿ. ಸೊ ಈಗ ಎಲ್ಲಿ ಹೋಗೋದು ಅಂತ ಬ್ರದರ್ ಹೇಳ್ಬೇಕು. ಏನೋ ಕೆಲಸ ಇದೆ ಹೇಳ್ತಾ ಇದ್ದಾನೆ, ಏನಾಗುತ್ತೆ ಅಂತ ಗೊತ್ತಿಲ್ಲ. ನೋಡೋಣ ಎಷ್ಟು ಟೈಮ್ ಆಗುತ್ತೆ ಅಂತ ಗೊತ್ತಿಲ್ಲ. ಆಲ್ರೆಡಿ ಟೈಮ್ ಆಗ್ಬಿಟ್ಟಿದೆ, ಸುಮಾರು ಆರು ಗಂಟೆ ಒಳಗೆ ನಂಗೆ ಮನೆಗೆ ಹೋಗ್ಬೇಕು. ಲೊಕೇಶನ್ ಹೇಳ್ತಾ ಹೇಳ್ತಾ ಟಿ ಎಸ್ ಎಸ್ ಎಲ್ಲ ತಿರ್ಗಾಡಿಸ್ತಾ ಇದ್ದಾನೆ. ಏನೋ ಐಟಮ್ ತಗೋಬೇಕು, ಕ್ಯಾನ್ ತಗೋಬೇಕು, ಹಂಗೆ ಲೊಕೇಶನ್ಗೆ ಹೋಗೋದು ಡೌಟು. ನೋಡೋಣ ಮೋಸ ಮಾಡ್ತಾನೆ ಏನೋ ನನ್ಗೆ. ನಾನು ಸುಮ್ಮನೆ ಮನೇಲಿ ನನ್ನ ಪಾಡಿಗೆ ಇದ್ದಿದ್ದೆ ನೋಡಿ. ನಾನು ಅವನ ಹಿಂದೆ ಓಡಾಡ್ತಾ ಇದ್ದೀನಿ. ಮೇಲಿದೆ ಕ್ಯಾನು, ಮೇಲೆ ವೈರ್,
ಹೋಗೋಣ,
ಸಣ್ಣ ಸಣ್ಣ ಕ್ಯಾನ್ಗಳ. ಐವತ್ತು ಕೆ ಜಿ can ಬೇಕಂತ ಇವನಿಗೆ.
ತೋರಿಸ್ಕೋಣ.
ಮತ್ತೆ ಹೊರಗೆ ಈಗ ನಂಗೆ ಸುಸ್ತಾಯ್ತು, ಟೈಮ್ ಬೇರೆ ಸುಮಾರು ಎಷ್ಟಾಯ್ತು. ಗಾಡಿ ಇಲ್ಲಿದೆ. ಸುಸ್ತಾಯ್ತು ಸುಸ್ತಾಯ್ತು ತುಂಬಾ. ಹ್ಮ್ ಹಾ ವಿಡಿಯೋ ಹಾ ಎಲ್ಲ ಇದೆ. ತುಂಬಾ ಸುಸ್ತಾಗ್ತಾ ಇದೆ ಗುರು. ಇವನಂತೂ ಇವನ್ ಸಾಹಸ ಯಾಕಾರು ಮಾಡ್ದ ಹಂಗ ಅನ್ಸ್ತಾ ಇದೆ. ವಿಡಿಯೋ ಮಧ್ಯೆ ಮಧ್ಯೆ ಬರ್ತಾ ಇದ್ದೀವಿ, ಸುಮ್ಮನೆ ನಿಂತ್ಕೊಂಡು ವೇಟ್ ಮಾಡ್ತಾ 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 ಇದ್ದಿದ್ದೆ. ಇವಾಗ ಹೋಗೋಣ, ನೋಡೋಣ ಎಲ್ಲಿ ಕರ್ಕೊಂಡು ಹೋಗ್ತಾನಂತ. ನಿನಗೆ ನಿದ್ರೆ ನನ್ ಟೈಮ್ ವೇಸ್ಟ್ ಮಾಡ್ತಾ ಇದೀಯ ನೀನ್. ನನ್ಗೆ ನನಗೆ ನಾನ್ ಹೇಳ್ಬೇಕು ಎಲ್ಲಿ ಹೋಗುದು ಇವಾಗ? ಇನ್ನೊಂದ್ ಶಾಪಿಗೆ ಹೋಗೋದಾ? ಅವನಿಗೇನೋ ಕ್ಯಾನ್ ಬೇಕಂತೆ. ಮೂವತ್ ಮೂವತ್ತೈದು ಲೀಟರ್ ಸಿಗ್ತಾ ಇದೆ, ನಲ್ವತ್ತು ಲೀಟರ್ ಸಾರಿ ಐವತ್ತು ಲೀಟರ್ can ಬೇಕಂತೆ. ಐವತ್ತು ಲೀಟರ್ ಸಿಗ್ತಾ ಇಲ್ಲ. ಅದೇ ಹುಡುಕ್ತಾ ಇದೀವಿ. ಅದೇ ಒಂದು ಕಾನ್ಸೆಪ್ಟ್, can ಬೇಕಾ ಕ್ಯಾನ್ ಅಂತ. ಕ್ಯಾನ್ ತಗೊಳ್ಳೋಣ ಅಂತ ಗುರು. ನನಗೆ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಾವನೆ, ಫೋಟೋ ಹೊಡಿತಾವನೆ, ಯಾರಿಗೋ ಕಳಿಸ್ತಾವನೆ, ಎಲ್ಲ ಏನೇನೋ ಮಾಡ್ತಾವನೆ. ಇವತ್ತಿನ ದಿನ ಇವನ ಜೊತೆ ರೀಲ್ಸು ಅದು ಇದು ಅಂತ ಬಿಲ್ಡಪ್ ಕೊಡ್ಕೊಂಡ್ ಬಂದ್ವಿ. ಬಂದ್ರೆ ಎಲ್ಲ ಪ್ರಾಪರ್ಟು. ಇವನಿಗೆ ಕೆಲಸನೇ ಮುಗಿಯಿಲ್ಲ. ಸ್ವಲ್ಪ ಕೆಲಸ ಇದೆ ಅಂತ ಹೇಳಿದ್ದ, ಜಾಸ್ತಿನೇ ಕೆಲಸ ಇದೆ ಇವನಿಗೆ. ಕೊನೆಗೂ ಕ್ಯಾನ್ ಸಿಕ್ತು, ಆದ್ರೆ ಅವನು ಅನ್ಕೊಂಡಂಗ ಆಗಿಲ್ಲ. ಮೂವತ್ತೈದು ಲೀಟರ್ ಸಿಕ್ತು, ಮೂವತ್ತೈದು ಕೆ ಜಿದು. ಅರವತ್ತು ಕೆ ಜಿದು ಹುಡುಕ್ತಾ ಇದ್ದಿಲ್ಲ, ಐವತ್ತು ಕೆ ಜಿದು. ಸೊ ಇದೇ ಲಾಸ್ಟಿಗೆ ಇದೇ ಗತಿ ಆಯ್ತು, ಹೋಗ್ತಾ ಅವನೇ. ಈಗ ಸ್ವಲ್ಪ ಕೆಲಸ ಮುಗೀತು, ಆದ್ರೆ ಕೆಲಸ ಇದೆ ಹೇಳ್ತವನೆ. ನೋಡೋಣ ಏನನ್ ಮಾಡ್ತಾನೆ. ಈಗ ಒಂಟಿ ಆಗಿದ್ದೀನಿ. ಅವನು ಅವನ ಕೆಲಸ ಹೋದ, ನೀ ಕೆಲಸ ಮುಗಿಸ್ಕೊಂಬರಪ್ಪ, ನಾನು ಒಂದ್ ಕಡೆ ಹೋಗಿ ಕುತ್ಕೊಂತೀನಿ ಅಂತ ಹೋಗ್ತಾ ಇದ್ದೀನಿ. ಸೊ ಎಲ್ಲ ಪ್ಲ್ಯಾನ್ ಪಾಪಟ್ ಆಗೋಯ್ತು. ನೋಡೋಣ ಮುಂದೆ ಸ್ವಲ್ಪ ಟೈಮ್ ಸಿಕ್ಕಿದ್ರೆ ಒಂದಾದ್ರು ಸ್ಕ್ರಿಪ್ಟ್ ಮಾಡೇ ಹೋಗೋದು, ಓಕೆನಾ? ಈಗ ಇಲ್ಲಿದ್ದೀನಿ. ಇದು ಒಂದು ಓಲ್ಡ್ ಪಾರ್ಕ್, ಏನು ಮೇಂಟೆನೆನ್ಸ್ ಇಲ್ಲ, ಹಿಂಗಿದೆ ಎಲ್ಲ ಪುಟ್ಟಲ್ಲಿ. ಸಖತ್ತಾಗಿದೆ, ಸಖತ್ತಾಗಿತ್ತು ಮೇಂಟೆನೆನ್ಸ್ ಇದ್ದರೆ. ಸುಮ್ಮನೆ ಕುತ್ಕೊಂಡಿದ್ದೀನಿ ಇಲ್ಲಿ, ನೋಡೋಣ ಎಷ್ಟು ಹೊತ್ತು ಕುತ್ಕೊಂಡಿರ್ತೀನಿ ಅಂತ. ಸುಮಾರು ಇವಾಗ ನಾಲ್ಕೂವರೆ ಆಗದೆ, ಲೈಟ್ ಹೋಗ್ತಾ ಇದೆ, ಬೆಳಕು. ಓಕೆನಾ? ಸ್ಕ್ರಿಪ್ಟ್ ಮಾಡ್ಲಿಕ್ಕೆ ಆಗೋದು ಡೌಟು.
Two thousand years later.
Guys ಏನು ಗೊತ್ತಾ, ಇಷ್ಟೋ ತನಕ ಕಾದೆ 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 ಸುಮಾರು ಐದೂವರೆ ಆಯ್ತು ಇವಾಗ. ನೀವು ಮನೆಗೆ ಹೋಗಪ್ಪ, ನಂಗೆ ಲೇಟ್ ಆಗುತ್ತೆ ಬರೋಕ್ಕೆ ಹೇಳ್ತಾ ಅವನೇ. ಇವಾಗ ಬ್ಲಾಗ್ ಶೂಟ್ ಮಾಡ್ತಾ ಇದ್ನಲ್ಲ, ಇಷ್ಟೋ ತನಕ ಎಡಿಟ್ ಮಾಡಿದೆ. ಎಡಿಟ್ ಮುಗೀತು ಮಾಡಿ ಇನ್ನು ಕೆಲವೇ ಕ್ಷಣಗಳಲ್ಲಿ ಇನ್ನು ಸ್ವಲ್ಪ ಇತ್ತು, ಅದು ಮುಗ್ಸೋನಾಗಿದೆ. ಈಗ <laughs> ಮನೆ ಹೋಗೋದು, ನೋಡೋಣ ಏನಾಗುತ್ತೆ ಅಂತ. ಇವತ್ತಿನ ಬ್ಲಾಗ್ ಅಂತೂ ಈಗಂತೂ ಎಂಡ್ ಮಾಡಲ್ಲ ನಾನು, ಮುಂದೆ ಕರ್ಕೊಂಡು ಹೋಗ್ತೀನಿ ಬನ್ನಿ. ಇವತ್ತಿನ ದಿನ ಹೆಂಗೆ ವೇಸ್ಟ್ ಆಗುತ್ತೆ ಅಂತ ನಿಮ್ಗೆ ಗೊತ್ತಾಗುತ್ತೆ, ಬನ್ನಿ. ಒಬ್ಬನೇ ಅವಾಗಿಂದ ಕುತ್ಕೊಂಡಿದ್ದೀನಿ, ಬಟ್ ಎಡಿಟ್ ಮಾಡ್ತಾ ಇದ್ದೀನಿ ಇದೇ ಮೊಬೈಲಿಂದ. ಈಗ ವಿಡಿಯೋ ಮಾಡ್ತಾ ಇದ್ದೀನಿ, ಇದೇ ಮೊಬೈಲಿಂದ ಎಡಿಟ್ ಮಾಡ್ತಾ ಇದ್ದೀನಿ. ಒಂದು ಫುಟೇಜು ಈ ಕ್ಯಾಮ್ರಾದಲ್ಲಿ ಇದೆ, ಅದಕ್ಕೆ ಟ್ರಾನ್ಸ್ಫರ್ ಮಾಡ್ಬೇಕು ಮೊಬೈಲಿಗೆ, ಆಮೇಲೆ ಮಾಡೋಣ. ಕ್ಯಾಮ್ರಾ ಸದ್ಯಕ್ಕೆ ಇಲ್ಲಿ ಇರಲಿ, ಓಕೆನಾ? ಬನ್ನಿ ನೋಡೋಣ ಮುಂದೆ ಏನೇನಾಗುತ್ತೆ ಅಂತ. ಇವಾಗ ಹೋಗ್ತಾ ಇದ್ದೀನಿ ಗುರು, ಸುಮಾರು ಆರು ಗಂಟೆ ಆಯಿತು, ಆರು ಐದಾಯ್ತು. ಈಗ ಒಬ್ಬನೇ ಕುತ್ಕೊಂಡು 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 ಬೇಜಾರು ಬಂದೋಯ್ತು. ಅವನು ಬರಲಿಲ್ಲ, ನಾನು ಬಿಡಲಿಲ್ಲ. ಎಷ್ಟೋ ತನಕ ಕಾದು ನೋಡಿದೆ. ಈಗ ಎಕ್ಸಿಟ್ ಆಗ್ತಾ ಇದ್ದೀನಿ ಪಾರ್ಕಿಂದ. ಏನು ಗೊತ್ತಾ, ಸುಮ್ಮನೆ ಕುತ್ಕೊಳ್ಳಿಲ್ಲ, ವೀಡಿಯೋ ಎಡಿಟ್ ಮಾಡಿದೆ, ಇನ್ಸ್ಟಾಗ್ರಾಮ್ ವೀಡಿಯೋ ಪೋಸ್ಟ್ ಮಾಡಿದೆ. ಎಡಿಟ್ ಮಾಡಿಬಿಟ್ಟು ಇದೇ ವಿಡಿಯೋ ಇವಾಗ ಮಾಡ್ತಾ ಇದ್ದೀನಲ್ಲ, ಇದೇ ವಿಡಿಯೋ ಎಡಿಟ್ ಮಾಡಿದೆ. ಎಷ್ಟು ಮಾಡಿದ್ದೀನಿ ನಾನು ಅಷ್ಟು ಎಡಿಟ್ ಮಾಡಿದೆ. ಇದು ಇವಾಗ ಎಡಿಟ್ ಮಾಡಬೇಕು, ಇದು ಹಾಕ್ಬಿಟ್ಟು. ಓಕೆ, ಸಿಗೋಣ ಮುಂದೆ, ಓಕೆನಾ? ಬ್ಲಾಗ್ ಇನ್ನೂ ಮುಗಿಸ್ಲಿಲ್ಲ ನಾನು, ಮುಂದೆ ಐತೆ ನೋಡಿ. ಬ್ರದರ್ ಗಾಡಿ ಇಲ್ಲಿದೆ, ಈಗ ಬೈಕ್ ತಗೊಂಡು ಹೋಗ್ಬೇಕು, ಬಸ್ಸಿಗೆ ಬರಲಿ. ಈಗ ಹೋಗ್ತಾ ಹೋಗ್ತಾ ಸಿಗೋಣ ಮುಂದೆ. ಇವಾಗ ಎಲ್ಲಿದ್ದೀನಿ ಗೊತ್ತಾ, ಬೇಡ್ತಿ ಹೊಳೆ ಹತ್ರ ಇದ್ದೀನಿ. ಟೈಮ್ ಆಗ್ಬಿಡ್ತು ಗುರು. ಸೊ ನೋಡ್ಬೋದು, ಚಂದ ಮಾಮ ಕಾಣ್ತಾವನೆ, ನಾನಂತೂ ಕಾಣ್ತಾ ಇಲ್ಲ, ಓಕೆನಾ? ರೋಡ್ ಮೇಲೆ ಇದ್ದೀನಿ, ಬೈಕ್ ಸ್ಟಾರ್ಟ್ ಇದೆ. ಓಕೆ, ಸಿಗೋಣ ಆಮೇಲೆ. ಸೊ ಗೈಸ್, ಇವಾಗ ಎಷ್ಟು ಗಂಟೆ ಆಗದೆ ಅಂದರೆ ಹತ್ತು ಒಂದಾಗದೆ. ಈಗ ಜಸ್ಟ್ ಬ್ರೋ ಬಂದ, ನೋಡ್ಬೋದು. ಏನು ಹೇಳ್ತೀರಾ ಗುರು, ಇವತ್ತಿನ ಟೈಮ್ ಫುಲ್ ವೇಸ್ಟ್ ವೇಸ್ಟ್ ಎಲ್ಲ ವೇಸ್ಟ್ ಮಾಡಿಬಿಟ್ರು. ಏನಾರು ಹೇಳ್ತೀಯಾ? ಈಗ ಸ್ಟಾರ್ಟಿಂಗ್ ಏನಂದಿದ್ದೆ ನೀನು?
ವೇಸ್ಟ್ ವೇಸ್ಟ್ ಎಲ್ಲ ವೇಸ್ಟ್.
ಇವತ್ತಂತೂ ನನ್ನ ಟೈಮ್ ವೇಸ್ಟ್ ಆಗದೆ. ನಂದು ಹಿಂದಿನ ವೀಡಿಯೋ ಆದರೂ ಎಡಿಟ್ ಮಾಡ್ತಿದ್ದೆ, ಟೈಮ್ ವೇಸ್ಟ್. ಓಕೆ ಗೈಸ್, ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಅದೇ ತನಕ ಬಾಯ್. ಈ ಥರ ವೀಡಿಯೋಸ್ ಸಿಗ್ತಾನೆ ಇರುತ್ತೆ, ಜಾಸ್ತಿ ಟ್ರಾವೆಲಿಂಗ್ ವೀಡಿಯೋಸ್ ಸಿಗುತ್ತೆ ನಂದು. ಈ ಥರ ಲೈಫ್ ಸ್ಟೈಲ್ ಬ್ಲಾಗ್ ಸ್ವಲ್ಪ ಕಡಿಮೆ ಸಿಗುತ್ತೆ, ಓಕೆನಾ? ಸಿಗೋಣ ಮುಂದಿನ ವೀಡಿಯೋದಲ್ಲಿ, ಅದೇ ತನಕ ಬಾಯ್.